ಬಂಗಾರಮ್ಮ, ಬಂಗಾರಮ್ಮ, ಬಾ ಈಚೆ ಕಡಿಕೆ. ಹಬ್ಬಬ್ಬಬ್ಬ, ಎಲ್ರ ಜೀವನನೂ ಹಾಳು ಮಾಡ್ಬಿಟ್ಟು ಅದ್ ಹೆಂಗ ನೀನು ಆರಾಮಾಗಿ ತಿನ್ಕೊಂಡ್ ಮನೆ ಕುತ್ಕೋತೀಯೋ ಇಲ್ಲಿ ತನಕ ನನಗಂತೂ ಗೊತ್ತಾಯ್ತಾನೆ ಇಲ್ಲ. ಅದ್ ಯಾಕೆ ನಮ್ ಜೀವನದಾಗ ನೀನ್ ಆಟ ಆಡ್ತೀಯ, ಯಾಕೆ ಹಿಂಗೆಲ್ಲ ಮಾಡ್ತೀಯ? ಥೂ, ನಿನ್ನಿಂದ ನಮ್ಮ ಅಪ್ಪನ ಸಾಲ ಮಾಡಿ ಸತ್ಬಿಟ್ಟ. ಇನ್ನ ಏನೇನ್ ನೋಡ್ಬೇಕು ಈ ಕಣ್ಣಾರೆ. ಏಯ್ ಬಾ ಬಂಗಾರಮ್ಮ ಈಚೆ ಕಡಿಕೆ.
ಅ- ಅಯ್ಯೋ, ನೀವು ಆ, ನೀವೇ ನಿಂಗೆ ಕಿರ್ಚಾಡ್ತಿದ್ದೀರಲ್ಲ, ಏನಾಯ್ತು?
ಇನ್ನೇನಕ್ಕ ಆಗ್ಬೇಕು, ಆ ಮನೆಯಳಿ ಬಂಗಾರಮ್ಮ ಅವಳಲ್ಲ ನಮ್ಮ ಅಮ್ಮಂತಕ್ಕೆಲ್ಲ ಬಂದ್ಬಿಟ್ಟು ನಿನ್ ತಂಗಿ ಸರಿ ಇಲ್ಲ, ನಿನ್ ತಂಗಿ ಫೋರ್ ಟ್ವೆಂಟಿನಂತೆ ಆ ಏನೇನೋ ಹೇಳ್ಕೊಟ್ಟವಳೆ. ಅಲ್ಲ ಕಣಕ್ಕ, ಮಾ ಆ ಅಮ್ಮಂಗೆ ಇಷ್ಟ ಇಲ್ಲ ಅಂತಂದ್ರೆ ಏನೋ ಒಂದು ಹೇಳ್ಕೋಬೇಕು, ಸುಮ್ಮನೆ ಆಗ್ಬೇಕು. ಅದ್ ಬಿಟ್ಬಿಟ್ಟು ನಮ್ಮ ಮನೆಗೆ ಬಂದ್ಬಿಟ್ಟು ನಿಮ್ ತಂಗಿ ವಿಚಾರ ನಿಮ್ಮ ವಿಚಾರನ ಹೆಂಗ್ ಸಿಕ್ರಂಗೆ ಕೆಟ್ಟ ಕೆಟ್ಟದಾಗೆ ನೀ ಎಲ್ಲನೂ ಹೇಳಿರೋದು ನೋಡಕ್ಕ. ಇದೊಂದೇ ವಿಚಾರ ಅಲ್ಲ ಕಣಕ್ಕ, ಬ್ಯಾರೆ ಯಾವ ವಿಚಾರನ ಬರ್ಲಿ ನಮ್ಮ ಫ್ಯಾಮಿಲಿ ವಿಚಾರ ಎಲ್ಲದಕ್ಕೂ ಮೂಗ್ ತೂರ್ಸೋದು, ಎಲ್ಲದನ್ನು ಮುರ್ದಾಕೋದು ಕಣಕ್ಕ. ಇದೇ ಅಲ್ಲ ಕಣಕ್ಕ. ಅಯ್ಯೋ ನನಗಂತೂ ಇವ ಅಮ್ಮನಿಂದ ಸಾಕ್ ಸಾಕು ಹೋಗ್ಬಿಟ್ಟೈತೆ. ಇವ ಅಮ್ಮನ್ ಕಾಟ ಸಾಲ ಬಡ್ಡಿ ತಡ್ಕೊಳಕ್ಕಾಗ್ದಿದ್ದಂಗೆ ನಮ್ಮ ಅಪ್ಪ ಸಮೇತ ನೀರ್ ಹಾಕೊಂಡ್ ಸತ್ತೋಯ್ತು ಕಣಕ್ಕ. ಅಂತ ಕಾಟ ಕೊಡ್ತಾಳೆ ಇವಳು, ಕಿತ್ತೋದ್ ಬಿತ್ರಿ ಇವಳು. ಅದಕ್ಕೆ ಕಣಕ್ಕ ಈಗ ಗ್ರಾಚಾರ ಬಿಡ್ಸಕ್ಕೆ ಅಂತಾನೆ ಬಂದಿನಿ ನಾನು. ಅವಳ ಹತ್ರ ಹತ್ತು ರೂಪಾಯಿ ಸಾಲ ಮಾಡಕ್ಕಿಲ್ಲ, ಅವಳ ಹತ್ರ ಹತ್ತು ರೂಪಾಯಿ ನಾನು ಏನಕ್ಕೂ ಭಿಕ್ಷೆ ಎತ್ತಾಕಿಲ್ಲ ನಾನು. ಅಂತದ್ರಾಗೆ ನೋಡಕ್ಕ ಎಂತ ಕೆಲಸ ಮಾಡ್ತಾಳೆ ಅಂತ ಹೇಳ್ಬಿಟ್ಟು.
ಏನು ನಮ್ಮ ಅತ್ತೆ ಇಷ್ಟೆಲ್ಲ ಹೇಳ್ತಾವಳ ಬಂದು?
ಹ್ಞೂ ಮತ್ತೆ ಹೇಳಿಲ್ಲ ಅಂದ್ರೆ ನಾನು ಯಾಕಕ್ಕ ಬಂದ್ಬಿಟ್ಟು ಹಿಂಗೆಲ್ಲ ಕಿತ್ತಾಡ್ಲಿ, ನೀನೇ ಹೇಳಕ್ಕ. ನಮ್ಮ ಅಮ್ಮತಾಗ ಬಂದ್ಬಿಟ್ಟು ಅವಳು ಸರಿ ಇಲ್ಲ, ಅವಳು ಫೋರ್ ಟ್ವೆಂಟಿ, ಆ ದೊಡ್ಡೋಳೆ ಹಿಂಗೆ ಚಿಕ್ಕೋಳಿನ ಹೆಂಗೆ ಅಂತ ಹೇಳ್ಬಿಟ್ಟು ಏನೇನೇನೋ ಹೇಳ್ಕೊಟ್ಟವಳೆ ಕಣಕ್ಕ. ಆ ಏನೋ ನಮಗೂ ಸಹಿಸೋ ಅಷ್ಟು ಸಹಿಸ್ತೀವಿ ಕಣಕ್ಕ, ಇದೊಂದು ವಿಚಾರ ಅಂತ ಅಲ್ಲ ಕಣಕ್ಕ, ತುಂಬಾ ವಿಚಾರಕ್ಕೆ ಹಿಂಗೆ ನಿಯ ಮಾಡ್ತಾಳೆ.
ನೋಡು, ನೀನ್ ಯಾವ್ದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಆರಾಮಾಗಿರು. ನನ್ನ ತಂಗಿ ತುಂಬಾ ಒಳ್ಳೆಯವಳೆ ನೆನೆ, ಅವಳ ಬಗ್ಗೆ ನೀನೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ.
ಹ್ಮ್ ನಾನ್ ತಲೆ ಕೆಡ್ಸ್ಕೊಳ್ಳಿಲ್ಲ ಅಂದ್ರೂ ಬಂಗಾರಮ್ಮ ಕೆಡ್ಸ್ಕೊತಾಳಲ್ಲ. ಅಯಮ್ಮಂಗೆ ಅಯಮ್ಮನ ಜೀವನಕ್ಕೆ ನಾನು ನಮ್ಮ ಜೀವನದ ಮೇಲೆ ನೀ ಕಣ್ಣು ಶಾನೆ, ನಮ್ಮನ್ನ ಹೆಂಗೆ ಹಾಳು ಮಾಡ್ಬೇಕು, ನಮ್ಮನ್ನ ಹೆಂಗ್ ಇದ್ ಮಾಡ್ಬೇಕು ಅನ್ನೋದಕ್ಕೆ ನೀ ಕಾಯ್ಕೊಂಡಿರ್ತಾಳೆ ಕಣಕ್ಕ. ಯಪ್ಪ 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 ಯಪ್ಪ, ನನ್ನ ಎಂಡ್ರಿಂದ ಅಂತೂ ನನಗಂತೂ ಎಲ್ಲೂ ನೆಮ್ಮದಿ ಇಲ್ಲ. ನೋಡ್ದೇನವ ಏನ್ ಮಾವ ಹಿಂಗಾಡ್ತೀರಾ ಅತ್ತೆ ಮೇಲೆ ಅಂತ ಹೇಳ್ತಿಯಲ್ಲ, ನೋಡ್ದಾವ್ ಮಾಡೋ ಕೆಲ್ಸವಾ ಬುರ್ರೀ ಇಂಥ ಕೆಲ್ಸ ನಿನಿಯ. ಊರ್ ತುಂಬಾ ಇದೇ ಕಾಪ್ರ ನಿನಿಯ ಮಾಡ್ಕೊ ಬರ್ತಾಳೆ. ಅಯ್ಯೋ ಒಬ್ಬೊಬ್ರು ಧೈರ್ಯವಾಗಿ ಬಂದು ನಿಂಗ್ ಕಿತ್ತಾಡ್ತಾರೆ, ಇಲ್ದಿರೋ ನೀರ್ ಹಾಕೊಂಡ್ ಸಾಯ್ತಾರೆ. ಅವಳು ಅಯ್ಯೋ ನನ್ ಪಾಲ್ಗಂತೂ ಬುಡತಾಗೆ. ಹ್ಮ್ ಏನ್ ಮಾಡಿಯ ನೋಡಪ್ಪ, ತಗೊಂಡ್ ನಾಲ್ಕು ಬಾರ್ಸೋಗ್ ನಾನೇನ್ ಕೇಳಕ್ಕಿಲ್ಲ ಆ ಅಮ್ಮಂಗೆ. ಯಾರ್ ಕೇಳ್ತಾರೆ ಬಂದ್ಬಿಟ್ಟು ಮನೆಯಾಳಿಗೆ.
ನೋಡು, ನಿನಗೆ ನಮ್ಮ ಮೇಲೆ ನಂಬಿಕೆ ಐತೆ ತಾನೇ, ಪರವಾಗಿಲ್ಲ ಹೊರಡು. ಅವ್ರು ಯಾರ್ಯಾರೇನನ್ನ ಹೇಳ್ಕೊಡ್ತಾರೆ ಅಂತ ಎಲ್ಲ ಕೇಳಕ್ಕಾಗ್ತದ? ನಿನಗೆ ನಂಬಿಕೆ ಇದ್ರೆ ನೀನೇನ್ ತಲೆ ಕೆಡಿಸ್ಕೊಬೇಡ, ನೀನು ಹೋಗು.
ಏನಕ್ಕ ನಂಬಿಕೆ ಪ್ರಶ್ನೆ ಎಲ್ಲ ಕಣಕ್ಕ, ಇವತ್ತು ಇದು ಹೇಳ್ಕೊಡ್ತಾಳೆ, ನಾಳೆ ಇನ್ನೊಂದು ಹೇಳ್ಕೊಡ್ತಾಳೆ, ಇನ್ನು ಏನೇನೇನೋ ಹೇಳ್ಕೊಡ್ತಾಳೆ, ಅದನ್ನೆಲ್ಲ ಕೇಳಿಸ್ಕೊಂಡು ಕುಂತ್ಕೊಳಕ್ ಆಯ್ತದಾ? ಬಂದೇನೆ ಬಾ ಬಾ ಬಾ, ಊರರ್ತಾಗ ಇನ್ನೂ ಎಷ್ಟ್ ಮಾನ ಮರ್ವಾದಿ ಕಳಿಬೇಕು ಅಂತ ಕಾಯ್ಕೊಂಡಿದ್ಯಾ ನೀನು? ಯಾಕ್ಲೆ ಇಲ್ದಿರೋದೆಲ್ಲ ತಂದಿಟ್ಬಿಟ್ ಬತ್ತೀಯಾ? ಯಾರನ್ನ ಮದುವೆ ಮಾಡ್ಕೊಂಡು ಯಾರನ್ನ ಸಂದಕ್ಕಿರ್ಲಿ, ನಿಂಗೊಬ್ರು ಮದುವೆ ಮಾಡ್ಕೊಂಡು ಸಂದಕ್ಕಿರೋದು ನಿಂಗೆ ಸಹಿಸಕ್ಕಾಗಿಲ್ವೇನೆ ನಿನ್ಗೆ? ಇದು ಯಾಕ್ಲೆ ಹಿಂಗಾಡ್ತೀಯ ರಾಕ್ಷಸಿ?
ಅಯ್ಯೋ, ನಾನೇನ್ ಮಾಡ್ದೆ?
ಅಲ್ಲ ಬಂಗಾರಮ್ಮ, ಬಂದ್ಬಿಟ್ಟು ನಮ್ಮ ಮನೆ ಹತ್ರ ಬಂದ್ಬಿಟ್ಟಲ್ಲಿ ಏನಂತ ಹೇಳ್ಕೊಡ್ತಾ ಇದೀಯ ನೀನು ನಮ್ಮ ಅಮ್ಮಂಗೆ ಎಲ್ರಿಗೂ? ಮದುವೆ ಮಾಡ್ಕೊಳ್ಳೋ ಹುಡುಗಿ ಸರಿ ಇಲ್ಲ, ನಿಮ್ಮಿ ಸರಿ ಇಲ್ಲ, ಮದುವೆ ಕ್ಯಾನ್ಸಲ್ ಮಾಡ್ಸು ಅಂತ ಹೇಳ್ಕೊಟ್ಟಿದ್ಯಾ? ನಮ್ಮ ಅಮ್ಮ ಹೆಂಗೆಂಗೋ ಮಾತಾಡ್ತಾ ಇತ್ತು ನಮ್ಮಮ್ಮ, ಎಲ್ಲ ನಿನ್ನಿಂದನೇ ನೀ ಆಗಿದ್ದು. ನೀನು ನಿನ್ ಮಗಳು ದೊಡ್ಡ ಸಾಚ ನೋಡು, ಅದಕ್ಕೆ ನೀ ಹಿಂಗೆಲ್ಲ ಆಡ್ತಾ ಇದ್ದೀರಲ್ವಾ? ನನಗೆ ಗೊತ್ತಿಲ್ವಾ ನಿಮ್ ಕತೆ ಏನು ಅಂತ ಹೇಳ್ಬಿಟ್ಟು.
ಅತ್ತೆ, ಥೂ, ಏಂತ ಕೆಲಸ ಮಾಡ್ತೀರಾ? ನನ್ನ ತಂಗಿ ಜೀವನ ಏನಿಯಾ ಹಾಳು ಮಾಡ್ಬೇಕು ಅಂತ ಹೊರಟಿದ್ದೀರಲ್ಲ. ಛೇ, ನಿಮ್ಮಂತವ್ರನ್ನ ನೋಡಿದ್ರೇನೆ ಮೈ ಉರಿತದೆ. ಯಾರು ಹೇಳಿದ್ರು ನಿಮ್ಗೆ ಆ ನನ್ನ ತಂಗಿ ಬಗ್ಗೆ ಊರು ತುಂಬಾ ಹೇಳ್ಕೊಬರ್ರಿ ಅಂತ ಹೇಳ್ಬಿಟ್ಟು? ನನ್ನ ತಂಗಿಯ ನೀವು ನೋಡ್ಬಿಟ್ಟು ಏನಾದರೂ ಕಂಡಿಡ್ದಿದ್ದೀರಾ? ಅವಳು ಏನಾದ್ರು ತಪ್ಪು ಮಾಡ್ತಾಳೆ ಅನ್ನೋದನ್ನ ನೀವು ಕಣ್ಣಾರೆ ನೋಡಿದೀರಾ? ಅದ್ ಯಾಕೆ ಹಿಂಗ್ ಆಡ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಯ್ತಿಲ್ಲ. ಥೂ.
ಅಬ್ಬಬ್ಬಬ್ಬಬ್ಬ, ಇವಳು ಏನ್ ದೊಡ್ಡ ಸಾಚ ಅನ್ನಂಗೆ ಹೇಳ್ತಾಳೆ. ನೀನ್ ಮತ್ತೆ ನನ್ನ ಮಗಳು ಮದುವೆ ಬಗ್ಗೆ ಎಲ್ಲ ಏನೋ ಮಾಡಕ್ಕೆ ಪ್ರಯತ್ನ ಪಟ್ಟಿದ್ದು, ಹಂಗೆ ನಿಮ್ಮ ಅತ್ತೆ ಮಗ ಅಂತ ಗೊತ್ತಿದ್ದು ನನ್ನ ಮಗಳನ್ನ ಗಂಟಾಕ್ಸಿದ್ದು, ಆ ಎಲ್ಲ ಮಾಡಿದ್ಯಾ? ಇವಾಗ ನಿನ್ ತಂಗಿ ಬಗ್ಗೆ ವಿಚಾರ ಬಂದ ತಕ್ಷಣ ನಿಂಗೆ ಉರ್ದೋಯ್ತಾಯ್ತಾ? ನಾನು ಅವತ್ತು ನಿಮಗೆ ಸತ್ಯ ಹೇಳಕ್ಕೆ ನಿನಿಯ ಬಂದೆ, ಆದ್ರೆ ನೀವೇ ನಿನಿಯ ಕೇಳಲಿಲ್ಲ, ನೀವೇ ನಿಯ ಧಿಮಾಕ್ ಬಿದ್ರಿ. ನೋಡಿ, ಸುಮ್ನೆ ಇರೋದನ್ನ ನನಗೆ ಮೈಯೆಲ್ಲ ಉರ್ಸಕ್ ಹೋಗ್ಬೇಡಿ, ನನಗೆ ಸಿಕ್ಕಾಪಟ್ಟೆ ನಂಗೆ ಸಿಟ್ಟು ಬರ್ಸ್ಬೇಡಿ ನೀವು. ಈಗಲೇ ಹೇಳಿದೀನಿ, ನನ್ನ ತಂಗಿ ಬಗ್ಗೆ ಇನ್ನೊಂದು ಮಾತಾಡಿದ್ರು ನಾನು ಸುಮ್ಕೆ ಹಾಕಿಲ್ಲ. ಅವಳ ಸಂಸಾರನ ಹಾಳು ಮಾಡಕ್ ಹೋಯ್ತಾ ಇದ್ದೀರಾ. ಈಗ ನಿಮ್ಮ ಮಗಳ ಸಂಸಾರನ ಹಾಳು ಮಾಡಿದ್ದಾಯ್ತು, ಇವಾಗ ನನ್ನ ತಂಗಿ ಸಂಸಾರಕ್ಕೆ ಬಂದಿದ್ದೀರಾ ಬೆಂಕಿ ಇಕ್ಕಕ್ಕೆ.
ನೋಡ್ ಬಂಗಾರಮ್ಮ, ನಿನ್ ದೌಲತ್ತು ದುರಂಕಾರ ಬ್ಯಾರೆ ಇರ್ಬೋದು, ನನ್ನ ಹತ್ರ ಅಲ್ಲ. ನಿನ್ನ ಹತ್ರ ಹತ್ತು ರೂಪಾಯಿ ಸಾಲ ಮಾಡ್ದನಲ್ಲ, ನಿನ್ನ ನಿನ್ನ ಬಗ್ಗೆ ಮಾತಾಡಕ್ಕೆ ಊರ್ ಜನ ಎಲ್ಲ ಎದುರ್ಕತಾರೆ. ಯಾಕೆ ಹೇಳು? ಎಲ್ಲರಿಗೂ ಸಾಲ ಕೊಟ್ಟಿದ್ಯಲ್ಲ, ಇನ್ನೆಲ್ಲಿ ದುಡ್ಡು ಬಿಸಾಕ್ರಿ ಅಂತ ಹೇಳ್ಬಿಟ್ಟು ಜಗಳ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಎದುರ್ಕತಾರೆ. ಆದ್ರೆ ನಾನು ಹತ್ತು ರೂಪಾಯಿನೂ ಸಾಲ ಮಾಡಿಲ್ಲ ನಿಂತಾಗೆ, ಮಾಡೋದು ಇಲ್ಲ. ಪಿರಾಣ ಬೇಕಾದ್ರೆ ಕಳ್ಕೊಬಿಡ್ತೀನಿ, ನಿಂತಾಗ ಸಾಲ ಮಾಡಕ್ಕಿಲ್ಲ ನಾನಂತೂ. ಹ್ಮ್ ನೀನು ನಿನ್ ದೌಲತ್ತು, ಥೂ ನಿಮ್ ದೌಲತ್ ಇಷ್ಟು ಬೆಂಕಿ ಹಾಕ. ಇನ್ನೊಂದು ಕಿಟ ಏನಾರ ನಮ್ಮ ಅಂತಾಗ ಬಂದು ನಮ್ಮ ಅಮ್ಮಂಗೆ ಹಂಗೆ ಹಿಂಗೆ ಸರಿ ಇಲ್ಲ, ಹಾ ಹುಡುಗಿ ಸರಿ ಇಲ್ಲ ಅನ್ನೋದಾಗ್ಲಿ, ಇಲ್ಲ ಹುಡುಗ ಸರಿ ಇಲ್ಲ ಅನ್ನೋದು ಅನ್ನೋದಾಗ್ಲಿ, ಇದೇ ವಿಚಾರ ಅಲ್ಲ. ಯಾವ ವಿಚಾರನ ನೀನ್ ಏನಾರ ಹೇಳಿದ್ ನಾನು ಕೇಳಿಸ್ಕೋಬೇಕು. ಆ ಅವತ್ತೇನೆ ನಿನಗೆ ಗ್ರಾಚಾರ, ಊರ್ ಮುಂದೆ ನಿನಗೆ ನಾನು ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಷ್ಟೇನೆ. ಹಾ ಏನು ಅಂತ ಹೇಳ್ಬಿಟ್ಟು ನೀವು ಹಿಂಗೆ ಬಿಟ್ಟಾಟ ಆಡ್ತೀಯೋ ನೀನಂತೂ ನಾ ಕಾಣೆ. ಉಗಿ ಮೆಟ್ನಾಗ ಹಾಕು ಸೊರೈತದೆ. ಲೇ ಬಂಗಾರಿ, ಅದ್ ಯಾಕ್ಲೆ ಹಿಂಗ ಆಡ್ತೀಯಾ? ನೀನು ಕಟ್ಕಾ ಬಂದಾಗಿಂದ ನಂಗೆ ನೆಮ್ಮದಿನೇ ಇಲ್ಲ. ವಿಷ ವಿಷ ಸ್ವಲ್ಪ ನೀನಂತೂ ಮಗಳನ್ನ ಹಂಗೆ ನೀನೇ ತಯಾರು ಮಾಡ್ಬಿಟ್ಟಿದ್ಯಾ. ಸಾಲ್ದು ಅಂತ ಹೇಳ್ಬಿಟ್ಟು ಕಂಡರ್ ಸಂಸಾರನ ಒಡಿಯಕ್ ಶುರು ಮಾಡಿದ್ಯಾ. ಅದಕ್ಕೆ ನಿನ್ಗೂನು ನಿನ್ ಮಗಳಿಗೆ ಒಳಿಗೆ ಹಂಗೆಲ್ಲ ಉಪಕಾರ ಮಾಡ್ತಿರೋದು. ಅಬ್ಬಬ್ಬಬ್ಬ, ನಿಮ್ಮನ್ನಂತೂ ನನ್ಗೆ ಸಂಭಾಳ್ಸಕ್ ಆಯ್ತಿಲ್ಲ. ಯಾವಾಗ ಮನೆ ಬಿಟ್ಟು ಹೋಯ್ತೀನೋ ಇಲ್ಲಿ ನಿಮ್ಮನ್ನ ಯಾವಾಗ ಮನೆ ಬಿಟ್ಬಿಟ್ಟು ಕಳಿಸ್ತೀನೋ ನಾ ಕಾಣೆ.
ಯಪ್ಪ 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 ಯಪ್ಪ, ಏನಂದು ಒಬ್ಳದೇ ನೀ ತೆಪ್ಪಿರೋದು, ಇನ್ ಯಾರ್ದು ತಪ್ಪೇ ಇಲ್ಲ ನಂಗೆ ಹೇಳ್ತಿರಲ್ಲ ನೀವು. ಆ ಓಹೋ, ಇವನ್ದೇನ್ ತೆಪ್ಪಿಲ್ಲ, ಇವಳ್ದೇನ್ ತೆಪ್ಪಿಲ್ಲ, ನಿನ್ ಸೊಸೆದು ನನ್ ಮಾತ್ರ ತೆಪ್ಪೈತಾ? ನೋಡು, ಆ, ಬಿಟ್ಟಾಕು. ಈಗ ಅಮ್ಮ ಹೇಳ್ಕೊಟ್ಟಿದ ತಕ್ಷಣ ಏನೇ ನಮ್ಮ ಮದ್ವೆನು ಮುರಿಯಕ್ಕಿಲ್ವಲ್ಲ. ನನ್ನ ತಂಗಿ ಬಹಳ ಒಳ್ಳೆಯವಳು. ಹಾ, ನನ್ನ ತಂಗಿ ಜೊತೆ ನೀನ್ ಮದ್ವೆ ಮಾಡ್ಕೊ, ಚೆನ್ನಾಗಿರ್ತೀಯ.
ಈ ಬಂಗಾರಮ್ಮನ್ ಮಕ ನೋಡ್ಕೊಂಡು ಯಾರು ಒಪ್ಕೋತಾರೆ ಒಪ್ಕೊಳ್ದಂಗೆ ಇರ್ತಾರೆ. ನಿಮ್ ಮಕ ನೋಡಿ, ನಿಮ್ಮ ಮನೆಯವ್ರ ಮಕ ನೋಡಿ, ನಿಮ್ಮ ಅಮ್ಮನ ಮಕ ನೋಡ್ಬಿಟ್ಟು ನಾವು ಮದ್ವೆಗೆ ಒಪ್ಕೋತಾ ಇದೀವಿ. ಹೆಂಗ್ ಸಿಕ್ರ ಹಂಗೆ ನೀ ಮಾತಾಡ್ತಾಳಲ್ಲ ಇವಮ್ಮ. ಈ ಅಮ್ಮಂಗೋಸಿ ಬಾಯಿಗೆ ಬೀಗ ಹಾಕೊಳಕ್ ಹೇಳಿ, ಇಲ್ಲ ಅಂದ್ರೆ ಊರ್ ಜನ ಎಲ್ಲ ಇವಾಗ ಸುಮ್ನಿರ್ತಾರೆ. ನಾಳೆ ಏನ್ ಸುಮ್ಕೆ ಇದ್ಬಿಡ್ತಾರ? ಗ್ರಾಚಾರ ಗ್ರಾಚಾರ ಬಿಡಿಸ್ತಾರೆ ಬಂದ್ಬಿಟ್ಟು ಮನೆ ಮುಂದೆ ನೀಯ. ಅಪ್ಪ ಬಿಡಿ, ನನಗಂತೂ ಸಾಕಾಗ್ಬಿಟ್ಟೈತೆ. ನನ್ಗೆ ಇವ್ರ ಸವಾಸ ನಿನಿಯ ಬೇಡ ನೋಡಕ. ಮದುವೆ ಮಾಡ್ಕೊಂಬಿಟ್ಟು ಬಂದ್ರು ಅಷ್ಟೇ, ನನ್ನ ಹೆಂಡ್ತಿನಾದ್ರೆ ನಿಮ್ ತಂಗಿನ ಈ ಮನೆಗೆ ಒಂದ್ ದಿನಕ್ಕೂ ಕಳ್ಸಲ್ಲ ಕಣಕ.
ಅತ್ತೆ, ಮಾಡಿರೋ ಪಾಪಕ್ಕೆ ನೀನು ಯಾವ ಒಳ್ಳೆ ಕರ್ಮ ಅನುಭವಿಸ್ತಾ ಇದ್ದೀರಾ ನೀವು ನಿಮ್ಮ ಮಗಳು ಇಬ್ರು. ಇನ್ನೂ ಜಾಸ್ತಿ ಪಾಪ ಮಾಡ್ಬಿಟ್ಟು ಎಲ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರಾ? ಹೀಗ್ ಮಾಡಿರೋ ಪಾಪ ಪ್ರಾಯಶ್ಚಿತ ಮಾಡ್ಕೊಳ್ಳಿ ಸಾಕು, ಇನ್ನು ಶಾನೆ ಪಾಪ ಮಾಡಕ್ ಹೋಗ್ಬೇಡಿ. ಹಬ್ಬಬ್ಬಬ್ಬ.
ಹ್ಮ್ ಅದೇನೋ ಅಂತಾರಲ್ಲ, ಕಿವುಡನ್ ಮುಂದೆ ಕಿನ್ನರಿ ಬಾರಿಸ್ದಂಗೆ. ಇವಳಿಗೆ ಎಷ್ಟು ಹೇಳಿದ್ರು ಇವಳೇನ್ ಬದ್ಲಾಯ್ತಾಳ? ಇವಳು ಮಾಡೋದು ನೆನ್ನೆ ಮಾಡ್ತಾಳೆ, ಇದೇ ಮಾಡ್ತಾಳೆ. ಇವಳಿಗೆ ಹೇಳಿ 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 ನನ್ ಜನ್ಮಕ್ಕೆ ಸಾಕ್ ಸಾಕಾಗ್ ಹೋಗ್ಬಿಟ್ಟೈತೆ. ಹ್ಮ್ ಯಪ್ಪ, ನೀನ್ ಕಟ್ಕೊಂಡಿದ್ದೆ ನನ್ ಜೀವನದಾಗ ಮಾಡಿದ್ ದೊಡ್ಡ ತಪ್ಪು ಅಂತ ಹೇಳಿದ್ರೆ. ಇಲ್ಲ, ನನ್ನ ಮಗನ್ ಜೊತೆ ನಾನು ಆರಾಮಾಗಿ ನೀ ಇರ್ತಾ ಇದ್ದೆ. ನಿನ್ನ ಕಟ್ಕೊಂಡು ನಾನು ಬಹಳ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನಾನು ನನ್ನ ಮಗನ್ ನೋಡ್ಕತಾಳೆ ನೋಡ್ಕತಾಳೆ ಅಂತ ಹೇಳ್ಬಿಟ್ಟು ನಂಬ್ಕೊಬಿಟ್ಟು ಕಟ್ಕೊಬಿಟ್ಟೆ ನಿನ್ನ.
ಏನೇ ಅಧಿಕಾರ ಎಲ್ಲ ನಿನ್ನ ಹತ್ರ ಐತೆ ಅಂತ ಹೇಳ್ಬಿಟ್ಟು ಮೆರಿತಿದ್ಯಾ ಅಲ್ವಾ? ಸ್ವಲ್ಪ ದಿನ ನನ್ನ ಮಗಳಿಗೂ ಮಗ ಹುಟ್ಟುತ್ತದೆ. ಮಗ ಹುಟ್ಟಿದ ತಕ್ಷಣ ನೇನಿಯ ಆಸ್ತಿಯ ಪಾಲ್ ಮಾಡಿಸ್ಕತೀನಿ. ಆವಾಗ ನೋಡ್ತಾ ಇರು ಏನಾಯ್ತದೆ ಏನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಗೊತ್ತಾಯ್ತಾ? ಅಲ್ಲಿ ಗಂಟ ಅಷ್ಟೇ ನಿನ್ನ ಆಟ, ಅದಾದ್ಮೇಲೆ ಎಲ್ಲ ನಂದೇ ನಿನ್ನ ಆಟ. ನೋಡ್ತಾ ಇರು ಏನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಹ್ಮ್, ಮಗವನೇ ಅಂತ ಮೆರಿತಿದ್ಯಾ ಅಲ್ವಾ? ನೋಡ್ಕತೀನಿ ಬಿಡು. ನೋಡಿ ಅತ್ತೆ, ನನಗೆ ನಿಮ್ಮ ಮೇಲಾಗ್ಲಿ ಆಸ್ತಿ ಮೇಲಾಗ್ಲಿ ಯಾವ ವ್ಯಾಮೋಹನೂ ಇಲ್ಲ ನನಗೆ. ಹ್ಮ್, ನೀವು ಬದ್ಲಾಕೊಂಡು ಜೀವನ ಮಾಡ್ಕೊಂಡು ಹೋಗಿ, ಎಲ್ಲರೂ ಖುಷಿ ಖುಷಿಯಾಗಿ ಚೆನ್ನಾಗಿರೋಣ. ನಿಮ್ಮ ಮಗಳು, ನಾನು, ಆಮೇಲೆ ನಿಮ್ಮ ಅಳಿಯ, ನನ್ನ ಗಂಡ ಎಲ್ಲರೂ ಖುಷಿ ಖುಷಿಯಾಗಿರೋಣ. ಅದು ಬಿಟ್ಟು ಈ ದ್ವೇಷ ಗೀಷ ಸಾಧಿಸ್ಕೊಂಡು ಅದೆಲ್ಲ ಯಾಕೆ? ಇವಾಗ ನಿಮ್ಮ ಮಗಳು ನಾನು ಬ್ಯಾರೆಳು ಅಂತ ಅನ್ಕೋತೀನ, ಅವಳಿಗೂ ಬೇಕಾದ್ರೆ ಏನೋ ಒಂದು ಮಾಡಿದ್ರಾಯ್ತು, ಅವನಿಗೂ ಒಳ್ಳೆ ಕೆಲಸ ಗಿಲ್ಸ ಕೊಡಿಸ್ಬಿಟ್ಟು ಏನೋ ಒಂದು ಜೀವನಕ್ಕೆಲ್ಲ ರೆಡಿ ಮಾಡೋಣ. ನೋಡಿ ನನ್ನ ಮಾತು ಕೇಳಿ. ಏ ಹೋಗಲೇ, ಇವಳ ಮಾತು ಕೇಳ್ಬೇಕಂತೆ. ಹ, ಈ ಬಂಗಾರಮ್ಮ ಯಾವಳ ಮಾತು ಕೇಳಕ್ಕಿಲ್ಲ. ಹ್ಮ್, ಏನಾರ ಮಾಡ್ಕೊಳ್ಳಿ. ಇವಳು ಮಾತು ಕೇಳ್ಬೇಕಂತ, ಇವಳು ಮಾತು ಸೀಮೆಗಿಲ್ದಿರೋಳು ಇವಳು, ಇವಳು ಮಾತು ನಾನೇ ಕೇಳಬೇಕು, ನನಗಿನ್ನ ಏಳು ಚಿಕ್ಕೋಳು. ಲೇ ಬುದ್ಧಿ ಕಲಿಸ್ತೀನಿ, ಮಗವನೇ ಅಂತ ಆಸ್ತಿ ನಿನ್ನ ಕೈಯಾಗೈತಲ್ವಾ, ತೋರಿಸ್ತೀನಿ ನೋಡು. ಏನಾರ ಒಂದು ಮಾಡೇ ಮಾಡ್ತೀನಿ. ಈ ಬಂಗಾರಮ್ಮನ ಅಲ್ಲಾಡ್ಸೋರು ಯಾರೂ ಇಲ್ಲ. ನನ್ನ ಮಗಳನ್ನ ಅಂತ ಮನೆ ಕೊಟ್ಬಿಟ್ಟು ಅಯ್ಯೋ ಅನ್ನಂಗೆ ಮಾಡ್ಬಿಟ್ಟಿದ್ದೀನಿ. ಈಗ ನನ್ನ ಮಗಳು ಜೀವನನೂ ಸರಿ ಮಾಡಬೇಕು, ಅವಳನ್ನ ಮ್ಯಾಲ್ಗಡೆ ಕೆತ್ತು ನಿಲ್ಲಿಸ್ಬೇಕು. ಮಾಡ್ತೀನಿ, ಎಲ್ಲ ನೋಡ್ಕೊಂಡು ಸರಿಯಾಗಿ ಮಾಡ್ತೀನಿ. ಸರಿ ಇದ್ರು ನನ್ನ ಮಗ, ನನ್ನ ಒಳಿಯೋ ಒಬ್ಬ ಸರಿಯಾಗಿದ್ದಿದ್ರೆ ಇದೆಲ್ಲ ಯಾಕೆ ಬೇಕಿತ್ತು ನನಗೆ? ಒಳಿಯೋ ಒಬ್ಬನೇ ಅಟ್ಕಿದಿದ್ರೆ ಸಾಕಾಗೋದು. ಆ ನನ್ನ ಮಗನಿಂದನೇ ಇವತ್ತು ನಾನು ಈ ಪಾಟಿ ಅನ್ಭವಿಸ್ತಿರೋದು ಅಂದರೆ, ಆ ನನ್ನ ಮಗ ಏನು ಹೇಳಿದ್ರು ಬುದ್ಧಿ ಕಲಿಯಕ್ಕಿಲ್ವಿಯ ಬೊಡ್ಡೈದ. ಅವ್ನಿಗೆ ಏನಾರ ಆಸೆ ಪಾಸೆ ತೋರ್ಸೋಣ ಅಂದರೆ washing machine, T V, fridge ಎಲ್ಲ ವಾಯಿ ಈಚೆ ಕಡೆಗೆ ಹಾಕ್ಬಿಟ್ಟ. ಅವ್ನಿಗೆ ಮೊದ್ಲಿಂಗ್ ಇರ್ಲಿಲ್ವಲ್ಲ, ನನ್ನ ಬೊಡ್ಡಿ ಅಸ್ಲು ಎಲ್ಲ ವಸೂಲಿ ಮಾಡ್ಕೊಂಡು ಹೋಗೋಣಲ್ಲ. ಇವಾಗ ಇದ್ದಕ್ಕಿದ್ದಂಗೆ ಯಾಕೆ ಈಗ ಸೋ ಒಂದು ಬದಲಾಗೋಗ್ಬಿಟ್ಟವ್ನು? ಯಾರನ್ನ ಏನಾರ ಹೇಳ್ಕೊಟ್ರ? ಇಲ್ಲ. ಹಾಂ, ಇಪ್ಪತ್ತು ಲಕ್ಷ ಒಂದ್ಸದಕ್ಕೆ ಒಳ್ಳೆ ದಾರಿ ಸಿಕ್ತು. ಐ, ಇಪ್ಪತ್ತು ಲಕ್ಷನ ಆರಾಮಾಗಿ ಹೊಂದಿಸ್ತೀನಿ. ಅಬ್ಬಬ್ಬ ಬಂಗಾರಮ್ಮ, ನಿನ್ ತಲೆಗೆ ಬರೋ ಐಡಿಯಾಗಳು ಯಾರಿಗೂ ಬರಕ್ಕಿಲ್ಲ. <laughs> ಹ್ಞೂ, ಇದೇ ನಿನ್ನ ಸರಿ, ಹಿಂಗೆ ಮಾಡ್ತೀನಿ. ಈ ಬಂಗಾರಮ್ಮ ಅಂದ್ರೆ ಸುಮ್ಮನೆನಾ? ಬಂಗಾರಮ್ಮನ ತಲೆ ಅಂದ್ರೆ ವಿಶ್ವೇಶ್ವರಯ್ಯನ ತಲೆ ಇದ್ದಂಗೆ ನಿನಿಯ.